ಎಲ್ರಿಗೂ ನಮಸ್ತೆ. ಗೌರ್ಮೆಂಟು ಪ್ರೆಗ್ನೆಂಟ್ಸ್ಗೆ ಮತ್ತು ಡೆಲಿವರಿ ಆಗಿರೋ ಬಾಣಂತಿಯರಿಗೆ ಕೊಡೋಕ್ಕೆ ಅಂತಲೇ ಇದು ಅಂಗನವಾಡಿಯಲ್ಲಿ ಕೊಡ್ತಾರೆ ಮಿಲೆಟ್ಸ್ ಪೌಡರ್ದು ಪ್ಯಾಕ್, millet laddu ಅಂತ. ಇದು ತುಂಬ ಹೆಲ್ದಿ, ಎಲ್ಲ ಮಿಲೆಟ್ಸಿಂದ ಮಾಡಿರ್ತಾರೆ. ಮತ್ತು ಇದು ಫ್ರೀ ಸಪ್ಲೈ, ಯಾವುದೇ ಥರ ಮಾರಾಟ ಮಾಡೋಂಗಿಲ್ಲ. ಶಿಶುಗಳಿಗೆ ಮತ್ತು 3ರಿಂದ 5 ವರ್ಷದ ಮಕ್ಕಳಿಗೆಲ್ಲ ಕೊಡ್ಬೋದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಯಾವ್ಯಾವುದು ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಒಂದು ಬಟ್ಲು ತುಂಬ ಇದನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಇದು ಹಸಿ ಕೊಬ್ಬರಿ ಅಲ್ಲ, ಒಣ ಕೊಬ್ಬರಿ. ಸೊ ಇದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ವಾಲ್ನಟ್ ತೊಗೊಂಡಿದ್ದೀನಿ. ವಾಲ್ನಟ್ ಸ್ವಲ್ಪ ಬ್ರೈನಿಗೆ ತುಂಬ ಒಳ್ಳೆಯದು. ಪಿಸ್ತಾ ಒಂದು 12ರಷ್ಟು ತೊಗೊಂಡಿದ್ದೀನಿ. ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಖರ್ಜೂರ ನಮಗೆ ಬೇಕಾದರೆ ಹಾಕ್ಕೊಳ್ಬೋದು. ಮತ್ತು ಬಾದಾಮಿ, ಸ್ವಲ್ಪ ತುಪ್ಪ. ಬಾದಾಮಿ ಒಂದು 12-15ರಷ್ಟು ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಮಗ್ರಿಗಳು ಯೂಸ್ ಮಾಡಿಕೊಂಡು laddu ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಈ ಬೆಲ್ಲದ ಪೌಡರು ಇದು ಕೂಡ ಗೌರ್ಮೆಂಟು ಫ್ರೀಯಾಗಿ ಸಪ್ಲೈ ಮಾಡುತ್ತೆ. ಅದೇ ಬೆಲ್ಲದ ಪೌಡರ್ನ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಲೋಟ ನೀರು. ಇದಿಷ್ಟೇ ಸಾಮಗ್ರಿಗಳನ್ನ ಯೂಸ್ ಮಾಡಿ ಒಂದು 15ರಿಂದ 20 ನಿಮಿಷವೂ ಬೇಕಾಗಲ್ಲ, ಒಂದು 5 ನಿಮಿಷದೊಳಗಡೆ millet laddu ಮಾಡ್ಕೊಳ್ಬೋದು. ನೀವು ಕೂಡ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿ ನೋಡಿದ್ದೀನಿ. ಇದಿಷ್ಟು ಸಾಮಗ್ರಿಗಳನ್ನ ಈ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ಇದಿಷ್ಟು ಡ್ರೈ ಫ್ರೂಟ್ಸ್ನ ಫೈನ್ ಪೌಡರಾಗಿ ಮಾಡ್ಕೊಳ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಲಿ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಳ್ಳಿ ಸಾಕು, ಅದು ನಿಮ್ಮ ಕನ್ವೀನಿಯೆಂಟು. ನಾನು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ತುಪ್ಪ ಕಾದಿರೋದಕ್ಕೆ ನಾನಿಲ್ಲಿ ಫೈನ್ ಪೌಡರಾಗಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ತರಿಯಾಗಿ ಮಾಡ್ಕೊಂಡಿದ್ದೀನಿ. ತುಪ್ಪ ಕಾದಿರೋದಕ್ಕೆ ಕಟ್ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಗೋಲ್ಡನ್ ಬ್ರೌನ್ ಬರೋ ತನಕ ಇದಿಷ್ಟು ಹುರಿಯೋಕ್ಕೆ ಖರ್ಜೂರ ಮತ್ತು ಕೊಬ್ಬರಿ ಹಾಕ್ಕೊಂಡಿಲ್ಲ, ಅವೆರಡು ಹುರಿಯೋ ಅಷ್ಟು ಅವಶ್ಯಕತೆ ಇಲ್ಲ. ಖರ್ಜೂರ ಹುರಿದ್ರೆ ಚೆನ್ನಾಗಿರೋದಿಲ್ಲ, ಹಾಗೆ ಕೊಬ್ಬರಿ ಆಲ್ರೆಡಿ ಡ್ರೈ ಆಗಿರುತ್ತೆ ಮತ್ತು ಅದ್ರ ಹುರಿಯೋ ಅವಶ್ಯಕತೆ ಇಲ್ಲ. ಮತ್ತು ಗೋಲ್ಡನ್ ಬ್ರೌನ್ ಆಗಿ ಅದ್ರ ಫ್ಲೇವರು ಘಮ ಘಮ ಅಂತ ಇರುತ್ತೆ. ತುಪ್ಪಕ್ಕೂ ಡ್ರೈ ಫ್ರೂಟ್ಸ್ಗೂ ಅದ್ರ ಸ್ಮೆಲ್ ಬರ್ತಾ ಇದೆ. ಆ ಥರ ಸ್ಮೆಲ್ ಬರೋ ತನಕ ನಿಮಗೆ ಕನ್ವೀನಿಯೆಂಟ್. ಜಾಸ್ತಿ ಫ್ರೈ ಮಾಡಿದ್ರೆ ಅದರ ಟೇಸ್ಟ್ ಹೊಟ್ಟೋಗುತ್ತೆ. ತನಕ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಲಾಸ್ಟಲ್ಲಿ ನಾನಿವಾಗ ದ್ರಾಕ್ಷಿ ಹಾಕಿದ್ದೀನಿ. ಏನಕ್ಕಂದರೆ ಫಸ್ಟೇ ಅದಾದರೆ ಸ್ವಲ್ಪ ಸೀದೋದಂಗೆ ಆಗುತ್ತೆ ದ್ರಾಕ್ಷಿ, ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ.
ಸೀದೋಗದೆ ಇರೋ ಥರ ಪದೇ ಪದೇ ಅದನ್ನು ಸ್ವಲ್ಪ ತಳ ಹಿಡಿದೇ ಸೀದೋಗ್ದೇ ಇರೋ ಥರ ಕೈ ಆಡಿಸ್ತಾ ಬನ್ನಿ. ಮತ್ತು ಇದು ನೋಡಿ ಇವಾಗ ಆಗಿದೆ, ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ದಯವಿಟ್ಟು ಈ ವಿಡಿಯೋ ನೋಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಇದು ಆಗಿದೆ, ಎತ್ತಿಟ್ಕೊತಾ ಇದ್ದೀನಿ. ನಂತರ ಹಾಗೆ ಒಂದು ಕಡಾಯಿಗೆ ತುಪ್ಪ ಹಾಕ್ಕೊಂಡು ಉಳ್ದು ಮತ್ತು ಮಿಲೆಟ್ ಪೌಡರ್ ಇರುತ್ತಲ್ಲ, ಅದೇ ಮಿಲೆಟ್ ಪೌಡರ್ನ ಹುರಿದಿಟ್ಕೊಳ್ಬೇಕು. ಹುರಿದಿಟ್ಕೊಂಡ್ರೆ ಇದ್ರ ಹಸಿ ಸ್ಮೆಲ್ ಹೋಗುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೆ ಹುರಿದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದ್ರದ್ದು ಸ್ಮೆಲ್ ಬರೋ ತನಕ, ಘಮ ಘಮ ಅಂತ ಸ್ಮೆಲ್ ಬರೋ ತನಕ, ಸ್ವಲ್ಪ ಸಣ್ಣ ರವೆ ಥರ ಇರುತ್ತೆ ಇದು, ಸ್ವಲ್ಪ ಜಾಸ್ತಿ ಹುರಿದಿಟ್ಕೊಳ್ಬೇಕು. ಸೇಮ್ ಸಣ್ಣ ರವೆ ಹುರಿದಿಟ್ಕೊತೀವಲ್ಲ ಉಪ್ಪಿಟ್ಟಿಗೆ, ಅದೇ ಥರ ಸ್ವಲ್ಪ ಇದು ಸ್ವಲ್ಪ ಬ್ರೌನ್ ಆಗೋ ತನಕ ಹುರಿದಿಟ್ಕೊಳ್ಬೇಕು ಚೆನ್ನಾಗಿ. ಆವಾಗ ಸ್ಮೆಲ್ ಚೆನ್ನಾಗಿರುತ್ತೆ, ಅದು ಹಸಿ ಸ್ಮೆಲ್ ಸ್ವಲ್ಪ ಹೊರ್ಟೋಗಿರುತ್ತೆ, ಟೇಸ್ಟಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹುರಿದಿಟ್ಕೊತಾ ಇದ್ದೀನಿ. ಇವಾಗ ಆಗಿದೆ ಹುರಿದಿದ್ದು. ಇದನ್ನು ಒಂದು ಸೈಡಿಗೆ ಸ್ವಲ್ಪ ಆರಕ್ಕೆ ಎತ್ತಿಟ್ಕೊತೀನಿ. ನೆಕ್ಸ್ಟು ಹಾಗೆ ಒಂದು ಹೊಸ ಕಡಾಯಿಗೆ ಒಂದು ಲೋಟ ನೀರು ಹಾಕಿ ಕುದಿಸಿಟ್ಕೊತಿದ್ದೀನಿ. ಈ ನೀರು ಏನಕ್ಕಪ್ಪ ಅಂತಂದರೆ ಇದನ್ನು ಉಂಡೆ ಕಟ್ಟುವಾಗ ಸ್ವಲ್ಪ ಬರೀ ಬೆಲ್ಲದ ಪಾಕನೇ ಹಾಕಿದ್ರೆ ಜಾಸ್ತಿ ಸ್ವೀಟ್ ಆಗುತ್ತೆ. ಯಾಕೆಂದರೆ ಮಿಲೆಟ್ ಪೌಡರಲ್ಲಿ ಆಲ್ರೆಡಿ ಸ್ವಲ್ಪ ಬೆಲ್ಲದ ಅಂಶ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಸ್ವೀಟನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಸ್ವಲ್ಪ ನೀರು ಕಾಯಿಸಿಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ಮಳ್ಳೋ ತನಕ ಇಟ್ಕೊಂಡು ಒಂದು ಕಡೆ ಎತ್ತಿಟ್ಕೊಳ್ಬೇಕು. ಆ ನೀರಲ್ಲಿ ಅರ್ಧ ಎತ್ತಿಟ್ಕೊಂಡು ಇನ್ನು ಅರ್ಧ ನೀರಿಗೆ ಬೆಲ್ಲ ಹಾಕಿ ಪಾಕ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಪಾಕ ಅಂಟುತ್ತಲ್ಲ, ಆ ಥರ ಸ್ವಲ್ಪ ಪಾಕ ಮಾಡ್ಕೊಳ್ಬೇಕು ಬೆಲ್ಲನ. ಬೆಲ್ಲ ಇವಾಗ ಕರ್ಗಕ್ಕೆ ಬಿಟ್ಟಿದ್ದೀನಿ, ಮತ್ತು ಇದು ಕರಗಿ ಪಾಕ ಆಗ್ತಾಯಿದೆ. ನಾನಿಲ್ಲಿ ಗಟ್ಟಿ ಬೆಲ್ಲ ಯೂಸ್ ಮಾಡಿಲ್ಲ, ಬೆಲ್ಲದ ಪೌಡ್ರ್ ಯೂಸ್ ಮಾಡಿದ್ದೀನಿ. ಇದು ತುಂಬ ಹೆಲ್ದಿ ಆರ್ಗ್ಯಾನಿಕ್ ಬೆಲ್ಲ ಇದು. ಇವಾಗ ಪಾಕ ಆಗಿದೆ. ಈಗ ಹುರಿದಿಟ್ಕೊಂಡಿರೋ ಮಿಲೆಟ್ ಪೌಡರು, ತುಪ್ಪ ಮತ್ತು ಬೆಲ್ಲದ ಪಾಕ ಮಾಡಿಟ್ಕೊಂಡಿದ್ದೀನಿ, ಅದು ಸ್ವಲ್ಪ ನೀರು ಎಲ್ಲನೂ ಯೂಸ್ ಮಾಡಿಕೊಂಡು ಒಂದು ರವೆ ಉಂಡೆ ಮಾಡೋಕ್ಕೆ ಒಂದು ಹದ ಇರುತ್ತಲ್ಲ, ಆ ಥರ ಒಂದು ಉಂಡೆ ಕಟ್ಟಬೇಕು. ಆ ಥರ ಹದಕ್ಕೆ ಬರೋ ಹಾಗೆ ಒಣ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಒಣ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸ್ನ ಪೌಡ್ರ್ ಮಾಡಿ ಹುರ್ಕೊಂಡು ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ತುಪ್ಪ ಮತ್ತು ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ ಎಲ್ಲ ಕಡೆಗೂ. ಅದಕ್ಕೆ ತುಪ್ಪ ಅದಕ್ಕೆ ನಿಮಗೆ ತಕ್ಕಂಗೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋಕ್ಕೆ ಶುರು ಮಾಡಿ. ಸ್ವಲ್ಪ ಪಾಕ ಮಿಕ್ಸ್ ಮಾಡಿಕೊಂಡ್ರೆ ಹಲ್ವ ಥರನೂ ಮಾಡ್ಕೊಳ್ಬೋದು. ನಾನು laddu ಶೇಪಲ್ಲಿ ಮಾಡಬೇಕು ಅಂದ್ಕೊಂಡಿರೋದ್ರಿಂದ ನಾನು ಉಂಡೆ ಕಟ್ಕೊತಾ ಇದ್ದೀನಿ. ಇದಕ್ಕೆ ಬೆಲ್ಲ ಪಾಕ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಿಮ್ಮ ಕನ್ವೀನಿಯೆಂಟು ನೋಡ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ನಿಮಗೆ ರೌಂಡ್ ಹೀಗೆ ಉಂಡೆ ಕಟ್ಟೋಕೆ ಆಗಬೇಕು. ಆ ಇದರಲ್ಲಿ ನೋಡ್ಕೊಳ್ಳಿ, ಬಿಡಿ ಬಿಡಿಯಾಗಿ ಬಿಟ್ಟೋಗಬಾರ್ದು. ತುಪ್ಪ ಮತ್ತು ಬೆಲ್ಲದ ಪಾಕನ ಹದಕ್ಕೆ ಬರೋ ಥರ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ತಾ ಬನ್ನಿ. ನೋಡಿ, ಈ ಥರ ನೋಡಿ, ಆಲ್ಮೋಸ್ಟ್ ನನ್ನ ಹತ್ತಿರ ಎಲ್ಲ ಹದಕ್ಕೆ ಬಂದಿದೆ. ಇವಾಗ ಉಂಡೆ ಕಟ್ತಾ ಇದ್ದೀನಿ. ಈ ಥರ ಎಲ್ಲ ನಮಗೆ ಎಷ್ಟು ಬೇಕು, ನಾನೀಗ ನಿಮಗೆ ತೋರ್ಸೋಕ್ಕೆ ಅಂತ ಸ್ವಲ್ಪ ಕ್ವಾಂಟಿಟಿ ಮಾತ್ರ ಮಾಡ್ಕೊಂಡಿದ್ದೀನಿ. ಈ ಒಂದು 10-15 ಆಗುವಷ್ಟು ಕ್ವಾಂಟಿಟಿಗೆ ಮಾತ್ರ ಕಲಿಸ್ಕೊಂಡಿದ್ದೆ. ಇದು ನಿಮಗೆ ಆಲ್ರೆಡಿ ರೆಡಿಯಾಗಿದೆ. ನೋಡಿ, ಮಾಡಿ, ನೀವು ಒಂದು ದಿನ ಟ್ರೈ ಮಾಡಿ. Thank you.